ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಘೋರ ಪಾಪಿಯಾದ ನಾನು ನಿಮ್ಮಿಂದ ದೂರ ಹೋದಾಗ ನಿನ್ನ ಪ್ರೇಮದಿ ನನ್ನ ಅಪ್ಪಿಕೊಂಡು ಕ್ಷಮಿಸಿದಂತ ನನ್ನ ಏಸಯ್ಯ. ನಿನ್ನ ಪ್ರೇಮದಿ ನನ್ನ ಅಪ್ಪಿಕೊಂಡು ಕ್ಷಮಿಸಿದಂತ ನನ್ನ ಏಸಯ್ಯ. ಎಂತ ಒಳ್ಳೆ ದೇವರು ಏಸಯ್ಯ, ಎಂತ ಒಳ್ಳೆ ದೇವರು ಏಸಯ್ಯ. ನನ್ನ ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು. ಎಂತ ಒಳ್ಳೆ ದೇವರು ಏಸಯ್ಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 9ನೇ ಅಧ್ಯಾಯ ವಚನ 19ರ ಮೇಲ್ಪಟ್ಟು. ಸಂತ ಪೌಲರು ಶುಭ ಸಂದೇಶವನ್ನು ಸಾರದಿದ್ದರೆ ನನಗೆ ಧಿಕ್ಕಾರ, ಅದು ಉಚಿತವಾಗಿ ಸಾರುವುದೇ ನನ್ನ ಸೌಭಾಗ್ಯ ಎಂಬುದಾಗಿ ಶುಭ ಸಂದೇಶ ಪ್ರಚಾರಕರ ಜೀವನಕ್ಕೆ ಬೇಕಾದ ಆದಾಯದ ಕುರಿತು ಮಾತನಾಡುತ್ತಾ ಕಣತುಳಿಯುವ ಎತ್ತಿನ ಬಾಯನ್ನು ಕಟ್ಟಬೇಡ ಎಂಬುದಾಗಿ ನಿನ್ನೆಯ ದಿನ ನಾವು ಧ್ಯಾನಿಸಿದೆವು. 19ನೇ ವಚನ, ನಾನು ಸ್ವತಂತ್ರನು, ಯಾರಿಗೂ ದಾಸನಲ್ಲ, ಆದರೂ ಆದಷ್ಟು ಜನರನ್ನು ಗಳಿಸಲೆಂದು ಎಲ್ಲರಿಗೂ ದಾಸನಾದೆ. ಆತ ಎಲ್ಲರೊಟ್ಟಿಗೆ ಬೆರೆತುಕೊಂಡಂತ ವ್ಯಕ್ತಿ. ಪೇತ್ರ ಮತ್ತು ಶಿಷ್ಯರು ಇಸ್ರಾಯೇಲರೊಟ್ಟಿಗೆ ಧರ್ಮಸಭೆಯೊಟ್ಟಿಗಿದ್ದರು. ಆದರೆ ಪೌಲ ಧರ್ಮಸಭೆ ಮಾತ್ರವಲ್ಲ, ಅನ್ಯ ಜನರು, ಸಕಲ ವಿಧವಾದ ಜಾತಿ, ಭಾಷೆ, ಕುಲ, ಗೋತ್ರಗಳ ಜನರೊಟ್ಟಿಗೆ ಹೋಗಿ ಒಂದಾದ ಕಾರಣ ಹೇಗಾದರೂ ಸರಿ ಸ್ವಲ್ಪ ಮಂದಿಯನ್ನಾದರೂ ಯೇಸು ಮಾರ್ಗಕ್ಕೆ ತರಬೇಕು, ರಕ್ಷಣೆಯನ್ನು ಅವರು ಪಡೆದುಕೊಳ್ಳಬೇಕೆಂಬ ಉದ್ದೇಶದಿಂದ ಯಹೂದ್ಯರನ್ನು ಗಳಿಸಿಕೊಳ್ಳಲು ಯಹೂದ್ಯರಿಗೆ ಯಹೂದ್ಯನಾದೆ. ಧರ್ಮಶಾಸ್ತ್ರಕ್ಕೆ ಅಧೀನರಾದವರನ್ನು ಗಳಿಸಿಕೊಳ್ಳಲು ನಾನು ಆ ಶಾಸ್ತ್ರಕ್ಕೆ ಅಧೀನನಲ್ಲದಿದ್ದರೂ ಅವರಿಗೋಸ್ಕರ ಅಧೀನನಂತಾದೆ. ಯಹೂದ್ಯರಿಗೆ ಯಹೂದ್ಯನಂತಾದೆ. ಹಳೆಯ ಒಡಂಬಡಿಕೆಯನ್ನೇ ಆಧಾರವಾಗಿಟ್ಟುಕೊಂಡವರಿಗೆ ಹಳೆಯ ಒಡಂಬಡಿಕೆಯ ಮೂಲಕವೇ ಅವರೊಟ್ಟಿಗೆ ನಾನು ಬೆರೆತೆ. ಧರ್ಮಶಾಸ್ತ್ರಕ್ಕೆ ಬಾಹಿರರಾದವರನ್ನು ಗಳಿಸಿಕೊಳ್ಳಲು ನಾನು ಧರ್ಮಶಾಸ್ತ್ರಕ್ಕೆ ಬಾಹಿರನಂತೆ ಆದೆ. ಯೇಸುಕ್ರಿಸ್ತರ ನಿಯಮಕ್ಕೆ ನಾನು ವಿಧೇಯನಾದುದರಿಂದ ದೇವರ ನಿಯಮಕ್ಕೆ ನಾನು ಬಾಹಿರನೇನೂ ಅಲ್ಲ. ವಿಶ್ವಾಸದಲ್ಲಿ ದುರ್ಬಲರನ್ನು ಗಳಿಸಿಕೊಳ್ಳಲು ನಾನು ದುರ್ಬಲನಂತಾದೆ. ಹೇಗಾದರೂ ಸರಿ ಕೆಲವರನ್ನಾದರೂ ಉದ್ಧರಿಸುವ ಎಲ್ಲರಿಗೂ ಎಲ್ಲವೂ ಆದೆ.
ನಿಮಗೆ ತಿಳಿದಿರುವಂತೆ ಕ್ರೀಡಾಂಗಣದಲ್ಲಿ ಅನೇಕರು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಆದರೆ ಪ್ರಥಮ ಬಹುಮಾನ ದೊರಕುವುದು ಒಬ್ಬನಿಗೆ ಮಾತ್ರ. ಅಂತೆಯೇ ಬಹುಮಾನವನ್ನು ಪಡೆದುಕೊಳ್ಳಲು ನೀವು ಓಡಿ. ಯೇಸುವನ್ನ ಅರಿತುಕೊಂಡು ರಕ್ಷಣೆಯನ್ನು ಪಡೆದುಕೊಂಡಿರುವ ನಾವು ಈ ರಕ್ಷಣಾ ಮಾರ್ಗದಲ್ಲಿ, ಯೇಸುವಿನ ಮಾರ್ಗದಲ್ಲಿ, ಈ ಪರಿಶುದ್ಧತೆಯ ಮಾರ್ಗದಲ್ಲಿ ನಮ್ಮ ಓಟವನ್ನು ಪ್ರಾರಂಭಿಸಿದ್ದೇವೆ. ಹೇಗೆ ಕ್ರೀಡಾಪಟುಗಳು ನೂರಾರು ಜನ ಅವರದೇ ಆದ ಟ್ರ್ಯಾಕ್ ಇರುತ್ತೆ, ಆ ಟ್ರ್ಯಾಕಲ್ಲಿ ಅವರು ಓಡ್ತಾ ಇರ್ತಾರೆ. ಜಯಮಾಲೆ ದೊರಕುವುದು ಒಬ್ಬರಿಗೆ ಮಾತ್ರ. ಆದರೂ ಆ ಜಯಮಾಲೆ ಗಳಿಸಿಕೊಳ್ಳುವುದಕ್ಕಾಗಿ ಎಲ್ಲರೂ ಓಡುತ್ತಾರೆ. ಕ್ರೀಡಾಪಟುಗಳೆಲ್ಲರೂ ತಮ್ಮನ್ನು ಹತೋಟಿಯಲ್ಲಿಟ್ಟುಕೊಳ್ಳುತ್ತಾರೆ. ಈ ಕ್ರೀಡಾಪಟುಗಳು, ಸ್ಪೋರ್ಟ್ಸ್ ಮ್ಯಾನ್, ಈ ಸ್ಪೋರ್ಟ್ಸಲ್ಲಿರೋ ವ್ಯಕ್ತಿಗಳನ್ನು ನೋಡಿದ್ರೆ ಅವರು ಯಾವಾಗಲೂ ತುಂಬ ಆಹಾರದ ವಿಷಯದಲ್ಲಿ, ನಿದ್ರೆಯ ವಿಷಯದಲ್ಲಿ, ಶರೀರವನ್ನು ಕಟ್ಟುಮಸ್ತಾಗಿಟ್ಟುಕೊಳ್ಳುವ ವಿಷಯದಲ್ಲಿ ಫಿಟ್ ಆಗಿರಬೇಕಂತ ಅನೇಕ ವಿಷಯಗಳಲ್ಲಿ ತಮ್ಮನ್ನೇ ಹತೋಟಿಯಲ್ಲಿಟ್ಟುಕೊಳ್ಳುತ್ತಾರೆ. ದಿನಕ್ಕೆ ಇಷ್ಟು ವಾಕಿಂಗ್ ಮಾಡಬೇಕು, ಇಷ್ಟು ಎಕ್ಸಸೈಸ್ ಮಾಡಬೇಕು, ಇಷ್ಟೇ ಆಹಾರ ತಿನ್ನಬೇಕು, ಮೊಟ್ಟೆನೇ ತಿನ್ನಬೇಕು, ಚಿಕನ್ನೇ ತಿನ್ನಬೇಕು, ಡಯಟ್ ಫುಡ್ಡೇ ಮಾಡಬೇಕು. ಯಾಕಂದರೆ ಆ ಪದಕ ಗಳಿಸುವವರೆಗೂ ಅವರು ತಮ್ಮ ಶರೀರವನ್ನು ಹತೋಟಿಯಲ್ಲಿಟ್ಟುಕೊಂಡಿರುತ್ತಾರೆ. ಅಳಿದು ಹೋಗುವ ಪದಕದ ಗಳಿಕೆಗಾಗಿ ಪ್ರಯತ್ನ ಮಾಡುತ್ತಾರೆ. ನಾವಾದರೂ ಅಮರ ಪದಕದ ಗಳಿಕೆಗಾಗಿ ಶ್ರಮಿಸುತ್ತೇವೆ. ಈ ಲೋಕದಲ್ಲಿ ಸಿಗುವ ಪದಕಗಳು ಈ ಲೋಕಕ್ಕೆ ಮಾತ್ರ ಅವರಿಗೆ ಹೆಸರನ್ನು ತಂದುಕೊಡುತ್ತದೆ. ಅದು ಸ್ವರ್ಗ ರಾಜ್ಯಕ್ಕೆ ಸೀಮಿತವಾದುದಲ್ಲ. ಅವರು ನಾಶವಾಗುವ ಆ ಒಂದು ಪದಕವನ್ನು ತೆಗೆದುಕೊಳ್ಳಲು ಪ್ರತಿದಿನ ಶರೀರದ ಅಭ್ಯಾಸ, ಊಟದಲ್ಲಿ ನಿಯಂತ್ರಣ, ಎಲ್ಲ ಶಿಸ್ತು ಸಂಯಮದಲ್ಲಿ ಹತೋಟಿಯಲ್ಲಿಟ್ಟುಕೊಂಡು ಶರೀರವನ್ನು ಫಿಟ್ಟಾಗಿ ಇಟ್ಕೊಂಡಿರ್ತಾರೆ. ಹೀಗಿರುವಲ್ಲಿ ನಾಶವಾಗದೇ ಇರುವ ನಿತ್ಯ ಜೀವದ ಜಯಮಾಲೆ, ನಿತ್ಯ ಜೀವದ ಪದಕವನ್ನು ಗಳಿಸಿಕೊಳ್ಳಲು ಸಿದ್ಧರಾಗಿರುವ ನಾವು ಈ ನೆಷ್ಟರ ಮಟ್ಟಿಗೆ ಈ ಭೂಲೋಕದ ಜೀವಿತದಲ್ಲಿ ನಮ್ಮ ಶರೀರವನ್ನು, ನಮ್ಮ ಪಂಚೇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಜೀವಿಸುವ ಮಕ್ಕಳಾಗಿರಬೇಕು. ನಾನಾದರೂ ಗೊತ್ತು ಗುರಿ ಇಲ್ಲದವನಂತೆ ಓಡುವುದಿಲ್ಲ, ಗಾಳಿಯೊಡನೆ ಗುದ್ದಾಡುವವನಂತೆ ಹೋರಾಡುವುದಿಲ್ಲ. ಇತರರಿಗೆ ಕರೆ ಕೊಟ್ಟ ಮೇಲೆ ನಾನೇ ಅಯೋಗ್ಯನಾಗದಂತೆ ನನ್ನ ದೇಹವನ್ನು ದಂಡಿಸಿ ನನ್ನನ್ನೇ ನಾನು ಹತೋಟಿಯಲ್ಲಿಟ್ಟುಕೊಳ್ಳುತ್ತೇನೆ. ಬೇರೆಯವರಿಗೆ ನೀನು ಪರಿಶುದ್ಧನಾಗಿರು ಎಂದು ಹೇಳುವುದಕ್ಕೆ ಮೊದಲು ನಾನೇ ಪರಿಶುದ್ಧನಾಗಿರಬೇಕು. ಬೇರೆಯವರಿಗೆ ಕಳ್ಳತನ ಮಾಡಬೇಡ ಎಂದು ಉಪದೇಶ ಮಾಡುವ ನೀನು ನಿನಗೆ ನೀನೇ ಯಾಕೆ ಉಪದೇಶ ಮಾಡಿಕೊಳ್ಳಬಾರದು? ಮೊದಲು ನೀನು ಕಳ್ಳತನವನ್ನು ಮಾಡುವುದನ್ನು ಬಿಟ್ಟರೆ ಪರರಿಗೆ ನೀನು ಕಳ್ಳತನ ಮಾಡಬೇಡ ಎಂದು ಹೇಳಲು ಯೋಗ್ಯನಾಗುತ್ತಿ. ಅದಕ್ಕಾಗಿ ಸಂತ ಪೌಲ ಹೇಳ್ತಾರೆ, ಬೇರೆಯವರಿಗೆ ಪರಿಶುದ್ಧ ಜೀವನವನ್ನು ನಡೆಸಿ ಎಂದು ಹೇಳುವ ನಾನು ಅಯೋಗ್ಯನಾಗದಂತೆ ನನ್ನ ದೇಹವನ್ನು ದಂಡಿಸಿ ಹತೋಟಿಯಲ್ಲಿ ಇಟ್ಟುಕೊಳ್ಳುತ್ತೇನೆ. ಇಬ್ರಿಯರಿಗೆ ಬರೆದ ಪತ್ರ 6ನೇ ಅಧ್ಯಾಯ ವಚನ 4ರ ಮೇಲ್ಪಟ್ಟು ನಾವು ನೋಡುತ್ತೇವೆ. 6 ಮತ್ತು 7ರಲ್ಲಿ ಭೂಮಿ ಕಾಲಕಾಲಕ್ಕೆ ತನ್ನ ಮೇಲೆ ಬೀಳುವ ಮಳೆಯನ್ನು ಹೀರಿಕೊಂಡು ಅದು ಸಕಾಲಕ್ಕೆ ಒಳ್ಳೆಯ ಫಲವನ್ನು ಯಜಮಾನನಿಗೆ ಕೊಟ್ಟರೆ ಮಾತ್ರ ಅದು ಆಶೀರ್ವದಿಸಲ್ಪಡುತ್ತದೆ. ಇಲ್ಲದಿದ್ದರೆ ಯಜಮಾನನು ಕಳೆಗಳನ್ನು ಕಿತ್ತು ಹಾಕಿ ಬೆಂಕಿಯನ್ನು ಹಚ್ಚಿ ಅದನ್ನು ಬರಡು ಮಾಡಿ ಬಿಡುತ್ತಾನೆ. ಅದು ಶಾಪಕ್ಕೆ ಗುರಿಯಾಗುತ್ತದೆ. ಈ ಭೂಮಿ ಅನ್ನುವ ರೀತಿಯಲ್ಲಿ ನಮ್ಮ ಹೃದಯ, ನಮ್ಮ ಶರೀರ ಎಲ್ಲವೂ ದೇವರಿಂದ ಪಡೆದುಕೊಂಡ ವರದಾನಗಳು. ಹೀಗೆ ಎಲ್ಲವನ್ನ ದೇವರಿಂದ ಪಡೆದುಕೊಂಡ ಮೇಲೆ ಅದು ದೇವರಿಗೆ ಉಪಯುಕ್ತವಾದ ರೀತಿಯಲ್ಲಿ ಜೀವಿಸುವವರಾಗಿರಬೇಕು. ಇಲ್ಲದಿದ್ದರೆ ಅದು ಶಾಪಕ್ಕೆ ಗುರಿಯಾಗುತ್ತದೆ. ಮತ್ತಾಯನು ಬರೆದ ಶುಭ ಸಂದೇಶ 13ನೇ ಅಧ್ಯಾಯದಲ್ಲಿ ಬಿತ್ತುವವನ ಸಾಮತೆಯಲ್ಲಿ ನಾವು ನೋಡುತ್ತೇವೆ. ಬಿತ್ತುವವನು ಅನೇಕ ಬೀಜಗಳನ್ನು ಎಸೆದುಕೊಂಡು ಹೋದನು. ಕಾಲ್ದಾರಿಯಲ್ಲಿ ಬಿದ್ದ ಬೀಜ, ಬಂಡೆಕಲ್ಲಿನ ಮೇಲೆ ಬಿದ್ದ ಬೀಜ ಬೆಳೆಯಲಿಲ್ಲ. ಮುಳ್ಳು ಪೊದೆಯ ಮೇಲೆ ಬಿದ್ದ ಬೀಜ, ಅಳ್ಳು ಮುಳ್ಳು ಪೊದೆ ತೇವಾಂಶ, ಮಣ್ಣಿನಲ್ಲಿ ತೇವಾಂಶ ಇದ್ದ ಕಾರಣ ಬೀಜ ಬಲು ಬೇಗನೆ ಬೆಳೆಯಿತು. ಆದರೆ ಕಾಲಕ್ರಮೇಣ ಪ್ರಾಪಂಚಿಕವಾದ ಚಿಂತೆ ಪೇಚಾಟಗಳು, ವ್ಯಾಮೋಹಗಳು ಇವೆಲ್ಲವೂ ಬೆಳೆಯದಂತೆ ಮುಳ್ಳು ಪೊದೆ ಅದನ್ನು ಅದುಮಿ ಬಿಟ್ಟಿತು ಅಂತ. ಆದ ಕಾರಣ ಇತರರಿಗೆ ಕರೆ ಕೊಡುವ ನಾವೇ ಅಯೋಗ್ಯರಾಗದಂತೆ ನಮ್ಮ ಜೀವನ ಪರಿಶುದ್ಧತೆಯಲ್ಲೂ ಸತ್ಯತೆಯಲ್ಲೂ ಜೀವಿಸುವಂತೆ ನಮ್ಮನ್ನೇ ನಾವು ಹತೋಟಿಯಲ್ಲಿಟ್ಟುಕೊಳ್ಳಬೇಕು. ಸಂತ ಪೌಲರು ಫಿಲಿಪ್ಪರಿಗೆ ಬರೆದ ಪತ್ರ 3ನೇ ಅಧ್ಯಾಯ ವಚನ 12ರ ಮೇಲ್ಪಟ್ಟು ಹೇಳುತ್ತಾರೆ, ಪ್ರಭು ನನ್ನನ್ನು ಯಾವುದಕ್ಕಾಗಿ ಕರೆದರೋ ಅದನ್ನು ನನ್ನದಾಗಿಸಿಕೊಳ್ಳಲು ನಾನು ಓಡುತ್ತಿದ್ದೇನೆ. ಈ ನಮ್ಮ ವಿಶ್ವಾಸದ ಓಟ ನಿಲ್ಲಬಾರದು. ನಾವು ವಿಶ್ವಾಸದಲ್ಲಿ ಓಡುತ್ತಲೇ ಇರಬೇಕು. ಬಿದ್ದರೂ ಮತ್ತೆ ಎದ್ದು ಓಡಬೇಕು. ಪ್ರಭು ನನ್ನನ್ನು ಯಾವುದಕ್ಕಾಗಿ ಕರೆದಿದ್ದಾರೆ? ನಿತ್ಯ ಜೀವ ಎಂಬ ಬಹುಮಾನವನ್ನು ನನಗಾಗಿ ಕಾದಿರಿಸಲಾಗಿದೆ. ಆ ನಿತ್ಯ ಜೀವ ಎಂಬ ಬಹುಮಾನವನ್ನು ಪಡೆದುಕೊಳ್ಳುವುದಕ್ಕಾಗಿ ನಾನು ಓಡುತ್ತಿದ್ದೇನೆ. ಹಿಂದಿನವುಗಳನ್ನು ಮರೆತು ಬಿಟ್ಟು ಮುಂದಿನವುಗಳ ಮೇಲೆ ಕಣ್ಣಿಟ್ಟು ಓಡುತ್ತಿದ್ದೇನೆ. ಸೊ ನಮಗೊಂದು ಗುರಿ ಇದೆ. ನಾವು ಕ್ರೈಸ್ತನ ಅನುಯಾಯಿಗಳು, ಕ್ರೈಸ್ತನ ಶಿಷ್ಯರು, ಕ್ರಿಸ್ತನ ಹೆಜ್ಜೆಯ ಜಾಡಿನಲ್ಲಿ ಜೀವಿಸುವುದಕ್ಕಾಗಿ ಕರೆಯಲ್ಪಟ್ಟವರು. ಇಹಲೋಕಕ್ಕೆ ಮಾತ್ರ ಕ್ರಿಸ್ತ ಅಲ್ಲ, ಇಹಲೋಕಕ್ಕಿಂತ ಮಿಗಿಲಾಗಿ ಪಾರಮಾರ್ಥಿಕ ಲೋಕವನ್ನು ನಾವು ಪ್ರವೇಶಿಸಬೇಕಾಗಿದೆ. ಅಲ್ಲಿ ನಿತ್ಯ ಜೀವದ ಜಯಮಾಲೆ, ಬಾಡದ ಜಯಮಾಲೆ, ಕಿರೀಟ ನಮಗಾಗಿ ಕಾದಿರಿಸಲಾಗಿದೆ. ಜಯ ಹೊಂದುವವನು ಈ ಜಯಮಾಲೆಯನ್ನು ಪಡೆದುಕೊಳ್ಳುತ್ತಾನೆ ಎಂದು ದೇವರ ವಾಕ್ಯ ನುಡಿಯುತ್ತದೆ. ಯಾಕೋಬ 1:12 ಪ್ರಭು ಯೇಸು ತನ್ನನ್ನು ಪ್ರೀತಿಸುವವರಿಗೆ ಈ ಜೀವದ ಜಯಮಾಲೆಯನ್ನು ಕಾದಿರಿಸಿರುತ್ತಾರೆ. ಕಷ್ಟ ಸಂಕಟಗಳನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನಿಗೆ ನಿತ್ಯ ಜೀವ ಎಂಬ ಜಯಮಾಲೆಯನ್ನು ಪ್ರಭು ಕಾದಿರಿಸಿದ್ದಾರೆ ಎಂಬುದಾಗಿ. ಅದಕ್ಕಾಗಿ ಸಂತ ಪೌಲ ಹೇಳುತ್ತಾರೆ 2 ತಿಮೋತಿ 4 ವಚನ 6ರಿಂದ 8ರಲ್ಲಿ, ನಾನು ನನ್ನ ವಿಶ್ವಾಸದ ಹೋರಾಟವನ್ನು ಮುಗಿಸಿದ್ದೇನೆ, ನನಗಾಗಿ ಕಾಯ್ದಿರಿಸಿರುವ ನಿತ್ಯ ಜೀವದ ಜಯಮಾಲೆ ನನಗೆ ಸಿದ್ಧವಾಗಿದೆ. ನನಗೆ ಮಾತ್ರವಲ್ಲ, ಪ್ರಭುವನ್ನು ಪ್ರೀತಿಸುವ ಎಲ್ಲರಿಗೂ ಅದು ಸಿದ್ಧವಾಗಿದೆ ಎಂಬುದಾಗಿ. ಆದ ಕಾರಣ ನಿತ್ಯ ಜೀವವನ್ನು ಪಡೆದುಕೊಂಡು ರಕ್ಷಣೆಯ ಮಾರ್ಗದಲ್ಲಿ ಜೀವಿಸುತ್ತಿರುವ ನಾವು ನಾವೇ ಅಯೋಗ್ಯರಾಗದಂತೆ ನಮ್ಮನ್ನೇ ನಾವು ಹತೋಟಿಯಲ್ಲಿಟ್ಟುಕೊಳ್ಳುವಂತೆ ಪರಿಶುದ್ಧಾತ್ಮರು ನಮಗೆ ಸಹಾಯ ಮಾಡಲಿ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಪ್ರವಾದಿ ಯೆಶಾಯನ ಗ್ರಂಥ 5ನೇ ಅಧ್ಯಾಯ ವಚನ 1ರಿಂದ 7ರಲ್ಲಿ, ನನ್ನ ದ್ರಾಕ್ಷಿ ತೋಟದ ಗೀತೆ, ಇಗೋ ನಾನು ಭೂಮಿಯನ್ನು ಹಸನು ಮಾಡಿ ದ್ರಾಕ್ಷಿ ಬೀಜವನ್ನು ಬಿತ್ತಿ ನೀರನ್ನು ಹಾಕಿ ಅದನ್ನು ಸೊಗಸಾಗಿ ಬೆಳೆಸಿದೆನು. ಆ ದ್ರಾಕ್ಷಿ ತೋಟ ನನಗೆ ಸಿಹಿ ಹಣ್ಣು ಕೊಡುತ್ತದೆ ಎಂದು ಎದುರು ನೋಡಿದೆನು, ಆದರೆ ಅದು ಹುಳಿಯಾದ ಹಣ್ಣನ್ನು ಬಿಟ್ಟಿತು. ಈಗ ಯಜಮಾನನು ಮಾಡುವುದಾದರೂ ಏನು? ಕೋಪೋದ್ರಿಕ್ತನಾಗಿ ಆ ದ್ರಾಕ್ಷಿ ತೋಟವನ್ನು ಕೆಡವಿ ಹಾಕಿ ಬಳ್ಳಿಗಳನ್ನು ಸುಟ್ಟು ಬಿಡುತ್ತಾನಲ್ಲವೇ? ಆ ರೀತಿಯಲ್ಲಿ ಆಗದಂತೆ ನೀವು ಎಚ್ಚರಿಕೆ ಇರಿ. ನಿಮ್ಮ ದುಡಿಮೆಯ ಫಲ ನಷ್ಟವಾಗದಂತೆ, ಅದು ಪರಿಪೂರ್ಣವಾಗುವಂತೆ ಪ್ರಾರಂಭದಲ್ಲಿದ್ದ ಅದೇ ಪರಿಶುದ್ಧತೆ, ಪ್ರಾರಂಭದ ಪ್ರೀತಿ, ಪ್ರಾರಂಭದಲ್ಲಿದ್ದ ವಿಶ್ವಾಸ ಕೊನೆಯವರೆಗೂ ಉಳಿಸಿಕೊಳ್ಳುವವನು ಧನ್ಯನು, ಭಾಗ್ಯವಂತನು. ಕೊನೆಯವರೆಗೂ ಅದೇ ವಿಶ್ವಾಸದಲ್ಲಿ ನಾವು ಜೀವಿಸುವ ಮಕ್ಕಳಾಗಬೇಕು. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರದಲ್ಲಿ ನಿತ್ಯ ಜೀವದ ಜಯಮಾಲೆಯನ್ನು ಪಡೆದುಕೊಳ್ಳಲು ನಾವು ಯೋಗ್ಯರಾಗುವಂತೆ ಪರಿಶುದ್ಧಾತ್ಮರೇ, ಸ್ವನಿಯಂತ್ರಣವುಳ್ಳ ಸಂಯಮ, ಶಿಸ್ತು, ಸಹನೆ, ತಾಳ್ಮೆ ಎಂಬ ಸತ್ಫಲಗಳಿಂದ ನಮ್ಮನ್ನು ಅಭಿಷೇಕಿಸಿರಿ. ಗಾಳಿಯೊಡನೆ ಗುದ್ದಾಡದೆ ನಮಗೆ ನೇಮಕವಾಗಿರುವ ಗುರಿ, ನಮಗೊಂದು ಗುರಿ ಉಂಟು. ನಮ್ಮಲ್ಲಿ ವಿಶ್ವಾಸವನ್ನು ಹುಟ್ಟಿಸಿದ ಯೇಸು, ಅದನ್ನು ಪರಿಪೂರ್ಣ ಮಾಡುವ ಯೇಸುವನ್ನು ಗುರಿಯಾಗಿಟ್ಟುಕೊಂಡು ಇಹಲೋಕದ ಜೀವನ ಯಾತ್ರೆಯನ್ನು ಅತ್ಯಂತ ಭಯಭಕ್ತಿಯಿಂದಲೂ ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸಲು ಬೇಕಾದ ಕೃಪೆಯನ್ನು ನಮ್ಮೊಬ್ಬೊಬ್ಬರಿಗೆ ಅನುಗ್ರಹಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.